ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿ ಬೇಸಿಗೆಯ ಸ್ಪೆಷಲ್ ಅಂತ ಹೇಳಿ ಬೆಂಡೆಕಾಯಿ ಮೊಸರು ಸಾಸಿವೆ ರೆಸಿಪಿಯನ್ನು ನಿಮಗಂತ ಹೇಳಿ ತೊಗೊಂಡು ಬಂದೇವ್ರಿ. ಇದಕ್ಕಿಂತ ಮೊದಲು ನಾವು ಮೊಸರು ಸಾಸಿವೆ ಎಷ್ಟ ಭಾಳ ಮಸ್ತಾಗಿ ತೋರಿಸ್ಬಿಟ್ಟಿದ್ದೇವ್ರಿ. ಅದನ್ನು ನೀವು ಭಾಳ ಜನ ಇಷ್ಟಪಟ್ಟಿದ್ರಿ. ಅದಕ್ಕೆ ಒಂದು ಇನ್ನೊಂದು ಬೇರೆ ಅಪ್ಗ್ರೇಡೆಡ್ ವರ್ಷನ್ ಅಂತ ತಿಳ್ಕೊಬೋದ್ರಿ. ಮಸ್ತಾಗಿ ಮಾಡೋನು ಹೆಂಗೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ರಿ. ಮೊದಲಿಗೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಮಸಾಲೆ ಅಂತೇನು ಭಾಳ ಇಲ್ರಿ, ಸಿಂಪಲ್ ಐತಿ. ಒಂದು ಖಾರು ಕಲ್ಲಾಗ ನೀವೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಕಾಳು, ಹಂಗೆ ಒಂದು ಸ್ವಲ್ಪ ಜೀರಿಗೆ, ಎರಡು ಒಂದೊಂದು ಸ್ಪೂನ್ ತೊಗೋರಿ ಸಾಕ. ಜೀರಿಗೆ ಒಂದು ಸ್ವಲ್ಪ ಕಡಿಮೆ ತೊಗೋರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅವನ್ನ ಚಂದಂಗಿ ಕುಟ್ರಿ. ನೀವು ಕುಟ್ಟಿ ಅರ್ಧ ಒಂದು ಸ್ವಲ್ಪ ದಮ್ ದಮ್ಮಂಗೆ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೋರಿ. ಅದಾದ್ಮೇಲೆ ಈ ಕಡೆ ನೋಡ್ರಿ, ಒಂದು ಬೌಲ್ದಾಗ ನಾವು ಮೊಸರು ತೊಗೊಂಡೇವು, ಒಂದು ಅರ್ಧ ಕಪ್ ಮೊಸರು. ನೀವು ಜಾಸ್ತಿ ಮಾಡೋರಿದ್ರೆ ಜಾಸ್ತಿ ತೊಗೋಬೋದು. ಅದಕ್ಕೆ ಫಸ್ಟಿಗೆ ಸ್ವಲ್ಪ ನೀರು ಹಾಕೋರಿ. ನೀರು ಹಾಕೊಂಡ ಅದನ್ನೊಂದು ಈಟ್ ಬೀಟ್ ಮಾಡಿ ಮತ್ತೊಂದು ಸ್ವಲ್ಪ ಬೇಕಂದ್ರೆ ಎಷ್ಟು ಬೇಕೋ ನೋಡಿ ಅಷ್ಟು ನೀವು ನೀರು ಹಾಕೋರಿ. ಆದ್ರೆ ಮಜ್ಜಿಗೆ ಮಾಡೋದು ಬೇಕಾಗಿಲ್ಲ ರೀ, ಸ್ವಲ್ಪ ಗಟ್ಟಿ ಇರಬೇಕು, ಅದು ಮಜ್ಜಿಗೆ ಮಾಡೋದು ಬೇಡ. ಅದಾದ್ಮೇಲೆ ಅದನ್ನು ಕರೆಕ್ಟಾಗಿ ನೀವೇನು ಮಾಡಿರಿ, ಹಿಂಗೆ ಬೀಟ್ ಮಾಡಿ ರೆಡಿ ಮಾಡಿ ಇಟ್ಕೋರಿ. ಈ ಕಡೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಯಾವ್ದಾರ ತವಾ ಇರ್ತೈತ್ರಲ್ಲ, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಅದಾದ್ಮೇಲೆ ಒಂದು ಎಂಟತ್ತ ಸಣ್ಣ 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 ಎಳೆವು ಬೆಂಡೆಕಾಯಿ ತಗೋರಿ. ಬೆಂಡೆಕಾಯಿ ಚಂದಂಗೆ ನೀವು ಹುರಿಬೇಕಾಕೈತ್ರಿ, ಬರಬ್ಬರಿಯಾಗಿ ಹುರಿಬೇಕ್ರಿ. ಅಂದ್ರೆ ಲಾಳೆ ಆಗಬಾರ್ದಂತ ನಡ್ಬಾರ್ಕ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಚಂದಂಗಿ ಬೆಂಡೆಕಾಯನ್ನು ನೀವು ಫ್ರೈ ಮಾಡಿ. ನಾವು ಈಗಾಗಲೇ ನಿಮಗೆ ಬೆಂಡೆಕಾಯಿ ಚಟ್ಟ ಅಂದ್ರೆ ಚಟ್ನಿ ರೆಸಿಪಿ ರೀ, ಭಾಳ ಉತ್ತರ ಕರ್ನಾಟಕದಾಗ ಹಂಗಂತಾರೆ. ಆ ಒಂದು ರೆಸಿಪಿಯನ್ನು ಈಗಾಗಲೇ ತೋರಿಸಿದೀವಿ. ಅದನ್ನು ನೋಡಿಲ್ಲ ಅಂತಂದ್ರೆ ನೋಡ್ಬೋದು ನೀವು, Saviruchiya sobagu ಅಂಥೇಳಿ ಸರ್ಚ್ ಮಾಡಿ. ಆಮೇಲೆ ಇವು ಕರೆಕ್ಟಾಗಿ ಸ್ವಲ್ಪ ಚಂದಂಗಿ ಫ್ರೈ ಆದ ಮ್ಯಾಲ್ತ ತೆಗೆದಿಟ್ಕೋರಿ. ಈ ಕಡೆ ಒಂದು ಬಾಣಲೆ ಅಥವಾ ಒಂದು ಕಡಾಯ್ದಾಗ ರೀ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತ್ಯಕಾಳು ಸ್ವಲ್ಪ ಹಾಕ್ರಿ, ಭಾಳ ಹಾಕಕ್ಕೆ ಹೋಗಬೇಡ್ರಿ. ಅದಾದ್ಮೇಲೆ ಒಂದು ಮೆಣಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿದ ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿನೂ ಸಣ್ಣಂಗೆ ಕಟ್ ಮಾಡಿ ಹಾಕಿ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಲ್ರಿ ಅದ ಕರಿಬೇವು ಎಲೆ ಐತಿ, ಕನ್ಫ್ಯೂಸ್ ಆದ್ನಿ ನಾನು, ನಿಮ್ಮನ್ನು ಕನ್ಫ್ಯೂಸ್ ಮಾಡಿ. ಅದಾದ್ಮೇಲೆ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಆದ್ರೆ ಕರಿಬೇವು ಎಲೆ ಸ್ವಲ್ಪ ಹಾಕಿ. ಅದಾದ್ಮೇಲೆ ನೆಕ್ಸ್ಟ್ ಫಸ್ಟಿಗೆ ನಾ ಖಾರ ಕಲ್ಲಾಗ ಏನು ಕುಟ್ಟಿಟ್ಟಿದ್ದೆ ನೋಡ್ರಿ, ಅದನ್ನ ಹಾಕ್ರಿ. ಅದನ್ನು ಹಾಕಿ ಚಂದಂಗೆ ನೀವೇನು ಮಾಡ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿ ತಿಳಿತ್ರಿ. ಇಷ್ಟಾದ್ಮೇಲೆ ಮತ್ತೇನಿಲ್ಲ, ಸಿಂಪಲ್ ಇದ್ರೆ ಒಂದು ಎರಡು ಒಣಾವ್ ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ, ಆ ಒಣಾವ್ ಕೆಂಪು ಮೆಣಸಿನ್ಕಾಯಿ ಇದ್ದು ಅಂತಂದ್ರೆ ಹಾಕ್ರಿ. ಹಾಕಿ ಅದನ್ನು ಕರೆಕ್ಟಾಗಿ ಇದ್ರಾಗ ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡಿ ಸ್ವಲ್ಪ ಆ ಎಣ್ಣೆಗ ಈ ಮೆಣಸಿನ್ಕಾಯಿನೂ ಫ್ರೈ ಆಗಲಿ, ತಿಳಿತ್ರಿ. ಇದಿಷ್ಟ ಸಿಂಪಲ್ ಐತಿ ಮಾಡಕ್ಕಂತೂ ಏಕದಮ್ ಅಂದ್ರೆ ಏಕದಮ್ ಸರಳ ಆಗಿರುವಂಥ ಒಂದು ಮಸ್ತ್ ಆಗಿರೋಂಥ ರೆಸಿಪಿ ಇದೆ. ಇದಕ್ಕೆ ಒಂದು ಈಟ ನೀವು ಹಿಂಗೆ ಹಾಕ್ರಿ, ಹಿಂಗೆ ಹಾಕೋದ್ರಿಂದ ಚಲೋ ಆಗ್ತೈತಿ, ಆಮೇಲೆ ಬರಬ್ಬರಿನೂ ಆಗ್ತೈತಿ ರೀ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ನೀವು ಅರಿಶಿನ ಪುಡಿ ಹಾಕ್ಬೇಕಾಕೈತ್ರಿ. ಅರಿಶಿನ ಪುಡಿ ಎಷ್ಟು ಬೇಕೋ ನೋಡ್ಕೊಂಡು ಸ್ವಲ್ಪ ಹಾಕ್ರಿ, ಭಾಳ ಹಾಕಕ್ಕೆ ಹೋಗಬೇಡ್ರಿ. ಅದಾದ್ಮೇಲೆ ಏನೈತ್ರಲ್ಲ, ಒಂದು ಉಳ್ಳಾಗಡ್ಡಿ ಹಿಂಗೆ ಕಟ್ ಮಾಡಿ ಚಂದಂಗೆ ನೀವು ಹಾಕ್ರಿ. ಸ್ವಲ್ಪ ದಮ ದಮಂಗಿ ಇರ್ಲ್ರಿ ಅದು. ಉಳ್ಳಾಗಡ್ಡಿ ಸಣ್ಣಂಗಿ ಕಟ್ ಮಾಡ್ತಿದ್ರೆ ಮಾಡ್ಬೋದು ರೀ, ಆದ್ರೆ ದಮ ದಮಂಗಿ ಉಳಿಲ್ಲ ಅಂತೇಳಿ ನಾವು ಬೇಕಂತ ಹಿಂಗೆ ಕಟ್ ಮಾಡಿದ್ವು. ಅದಾದ್ಮೇಲೆ ಚಂದಂಗಿ ಅದನ್ನು ಇದ್ರಾಗ ಫ್ರೈ ಮಾಡ್ಕೋಬೇಕಾಕೈತ್ರಿ. ತಿಳಿತ್ರಿ? ಉಳ್ಳಾಗಡ್ಡಿ ಬರಬ್ಬರಿಯಾಗಿ ಇದ್ರಾಗ ಫ್ರೈ ಆ ಆಗೋತನ ನೀವು ತಿರುಗಾಡ್ಕೋತ ಇರಬೇಕು. ಅದಾದ್ಮೇಲೆ ಮತ್ತೇನಿಲ್ರಿ, ಇನ್ನೊಂದೀಟ್ ಅಂದ್ರೆ ಈಟ ಕೆಲಸ ಐತ್ರಿ. ಆಮೇಲೆ ನೋಡ್ರಿ, ಉಳ್ಳಾಗಡ್ಡಿ ಎಷ್ಟೊತ್ತನ ಚಲೋ ತಂಗಿ ಫ್ರೈ ಆಗ್ತಾವೋ ಅಷ್ಟೊತ್ತನ ಭಾಳ ಒಳ್ಳೇದು. ಆದ್ರೆ ನಾವಿಲ್ಲಿ ಇನ್ನೊಂದು ಸಲ ಉಳ್ಳಾಗಡ್ಡಿ ಹಾಕಿದ್ವಿ. ಇದು ಸಣ್ಣಂಗಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಒಂದೇದ ದಪ್ಪ ದಪ್ಪಂಗಿ. ಆಮೇಲೆ ಅಂದ್ರೆ ಅವು ತಿನ್ನುವಾಗ ಕಡ್ಕೊಂಡು ತಿನ್ನಾಕ ಚಲೋ ಅನ್ನಿಸ್ತಾವ ಅಂತೇಳಿ ಒಂಥರ ದಪ್ಪ ದಪ್ಪನೂ ಹಾಕೋದು, ಸಣ್ಣನೂ ಹಾಕೋದು. ನೀವು ಬೇಕಂದ್ರೆ ಎರಡು ಸಣ್ಣ ಹಾಕಿ ನಡೀತದೆ. ಸ್ವಲ್ಪ ಅದ್ರಾಗ ಶುಂಠಿ ತುರಿದು ಹಾಕ್ರಿ. ಶುಂಠಿ ತುರಿದು ಹಾಕಿದ ಮೇಲೆ ತ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಮಾಡಿ. ಇದೆಲ್ಲ ಮಿಕ್ಸ್ ಆಯ್ತು ಅಂತ ತಿಳ್ಕೊರಿ. ಅವಾಗ ಬೆಂಡೆಕಾಯಿ ಏನು ಚೆನ್ನಾಗಿ ಫ್ರೈ ಮಾಡಿ ಇಟ್ಟಿರ್ತಿರ್ಲ, ಆ ಬೆಂಡೆಕಾಯಿಯನ್ನು ತಂದ ಇದ್ರಾಗ ಹಾಕ್ರಿ. ಬೆಂಡೆಕಾಯಿ ತಿಂತಿರ್ತೀರಿ ಅಥವಾ ಬೆಂಡೆಕಾಯಿ ಇಷ್ಟಪಡ್ತಿರ್ತಿರ್ಲ, ಅವ್ರಿಗೆ ಇದೊಂದು ಭಾಳ ಇಷ್ಟ ಆಗುವಂಥ ಒಂದು ರೆಸಿಪಿ ರೀ. ಈಗ ನೋಡ್ರಿ, ಈಗ ಮಸ್ತಾಗಿ ಡ್ರೈ ಪಲ್ಯಗತ್ಲೆನ ಕಾಣತೈತಿ. ಹಿಂಗನು ತಕೊಂಡ್ ತಿಂತಿದ್ರೆ ಅದು ತಿನ್ಬೋದು, ನಡಿತೈತಿ, ಇಲ್ಲ ಅನ್ನಂಗಿಲ್ಲ ರೀ. ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದು tomato, medium size tomato cut ಮಾಡಿ ಹಾಕ್ರಿ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಗ್ಯಾಸ್ ಆಫ್ ಐತಿ ನೆನಪಿರ್ಲಿ ಇದಂತರೂ. ಇದಾದ್ಮೇಲೆ ಅದನ್ನು ಹಂಗೆ ಒಂದ್ಸಲ ಮಿಕ್ಸ್ ಮಾಡಿ ನೋಡಿ. ಈಗ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ರೀ, ಇಲ್ಲಿ ನಾವು ಏನು ಮೊಸರು ಬೀಟ್ ಮಾಡಿ ಇಟ್ಟಿದ್ದೀವಲ್ಲ, ಆ ಬೀಟ್ ಮಾಡಿದ ಮೊಸರು ತಂದ ಇಲ್ಲಿ ನಾವು ಹಾಕತ್ತೀವಿ. ತಿಳಿತ್ರಿ? ಗ್ಯಾಸ್ ಆಫ್ ಐತ್ರಿ. ಸ್ವಲ್ಪ ಆರಿದ ಮೇಲೆ ಬರೋಬ್ಬರಿಯಾಗಿ ಮೊಸರು ಹಾಕ್ರಿ. ಅದಾದ ಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ನಿಮಗೆ ಬೇಕಂತಂದ್ರೆ ಉಪ್ಪ ಉಪ್ಪದು ಹೆಚ್ಚ ಕಡಿಮೆ ಮಾಡ್ಕೊಳ್ಳೋರಿದ್ರೆ ಉಪ್ಪನ್ನು ಹಾಕಬಹುದ್ರಿ. ಇಷ್ಟ ಆದ್ರೆ ಭಾಳ ಸರಳವಾಗಿ mosaru sasive ಏಕದಮ್ ಸಿಂಪಲ್ ಆಗಿ ರೆಡಿ ಆಗೈತ್ರಿ. ಅನ್ನ, ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ಪೆಷಲಿ ಅನ್ನದ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತ್ರಿ. ಹಂಗೆ ಮಣ್ಣಿ ಮೊಸರು ಸಾಸಿವೆ ಇದಕ್ಕಿಂತ ಸರಳವಾಗಿ ತೋರಿಸಿದೀವಿ, ಅದನ್ನು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬಂದುಬಿಡ್ರಿ. ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.